ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಕಾಕಾಗಳ ಮನ್ಯಾಗ ಇರೋ ಗಣೇಶನ್ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ನಮ್ಮ ಕಾಕಾಗಳ ಮನೆ ಗಣೇಶ ಹೆಂಗದಾನ, ಬೆಂಕಿ ಅದಾನಲ್ಲ. ಕಾಕಾಗಳ ಮನ್ಯಾಗ ಅಷ್ಟಮಿ ಅಂತೇಳಿ ಗಡ್ಗಿ ಇಟ್ಟ ಪೂಜೆ ಮಾಡ್ತಾರ್ರಿ. ಕಾಕಾಗಳ ಮನಿಂದ ಮನೆಗೆ ಬನ್ನಿರಿ. ಅಕ್ಕ ರೊಟ್ಟಿ ಮಾಡತ್ತೇಳ. ಹಂಗೆ ಇವತ್ತು ಗಣೇಶನ ಮೂರನೇ ದಿನ ಆಗಿದ್ದಕ್ಕೆ ರೊಟ್ಟಿ ಪುಂಡಿ ಪಲ್ಯ ಮಾಡಿದ್ರ. ಪುಂಡಿ ಪಲ್ಯ ರೊಟ್ಟಿ ತಿನ್ನೋದ್ರಾಗಿರೋ ಮಜಾನ ಬೇರೆ ರೀ. ಯಾರ್ಯಾರು ಉತ್ತರ ಕರ್ನಾಟಕ ಮಂದಿ ವಿಡಿಯೋ ನೋಡತ್ತಿರಲ್ಲ, ಕಮೆಂಟ್ ಮಾಡಿರಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ. ಈ ಜಗವಿದೆ ನವರ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಬಾಯ್.